ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮತಿಹೀನ ಪರದೇಶಿ ಮೀ ಏಕ ಆಹೆ, ತುಜವೀನ ಕೋನ ಚುಕವೀಲ ಪೇನೆ, ನಕೋ ದೂರಲೋಟು ಚರಣಿ ಥಾರಾದೇ ಮಜಸಿ, ನಮಸ್ಕಾರ ಕರಿತೋ ತುಜಾ ಪಾದುಕಾಸಿ ಅಂಥೇಳಿ ಕಲಾವತಿ ಆಯಿಯವರು ಸದ್ಗುರು ಸಿದ್ಧಾರೂಢರ ಶ್ರೀಚರಣಗಳಿಗೆ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾರೆ. ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಮತಿಹೀನ ಪರದೇಶಿ ನಾವೊಬ್ಬಕ್ಕೆ ಅದನಿ, ತುಜವೀನ ಜಗಿ ನಿನಕ್ಕಿಂತ ಹೆಚ್ಚು ಪ್ರೀತಿ ಇದ್ದವರು ಜಗತ್ತಿನೊಳಗೆ ಯಾರೂ ಇಲ್ಲ. ಮತಿಹೀನ ಪರದೇಶಿ ಮೀ ಏಕ ಆಹೆ, ಮನೂನಿ ತುಜಾದಾಸು ಇಚ್ಛಿತಾಹೆ, ತುಜವೀನ ಹೇ ದುಃಖ ಸಾಂಗು ಕುನಾಸಿ. ಯಪ್ಪ, ನಾ ಮತಿಹೀನಳಿದ್ದೇನೆ, ಪರದೇಶಿ ಇದ್ದೇನೆ, ನಿನ್ನಂತಹ ಪ್ರೇಮಯುಕ್ತವಾದಂತಹ ಪರಮಾತ್ಮನ ನಾ ಎಲ್ಲೂ ಕಾಣಲಿಲ್ಲ. ನನ್ನ ಈ ಸಂಸಾರದ ದುಃಖವನ್ನು ನಿನಗೆ ಬಿಟ್ಟು ಯಾರಿಗೆ ಹೇಳಲಿ? ನೀನ ನನ್ನನ್ನು ಈ ಭವಚಕ್ರದಿಂದ ಪಾರ ಮಾಡಪ್ಪ ಸದ್ಗುರುನಾಥ ಅಂಥೇಳಿ ಅವರ ಶ್ರೀಚರಣಕ್ಕೆ ಎಷ್ಟು ಸುಂದರವಾದಂತಹ ಒಂದು ನಮನವನ್ನು ಸಲ್ಲಿಸಿದರು ನೋಡ್ರಿ ಆಯಿಯವರು. ಕಲಾವತಿ ಆಯಿ ಅಂದ್ರೆ ಸಾಕ್ಷಾತ್ ಬ್ರಹ್ಮಸ್ವರೂಪ, ಪುರುಷ ಸರಸ್ವತಿ, ಸಾಕ್ಷಾತ್ ಸರಸ್ವತಿ ಜನ್ಮವನ್ನು ತಾಳಿ ಬಂದಿದ್ಲು ಕಲಾವತಿ ಆಯಿ ರೂಪದೊಳಗೆ. ಎಷ್ಟು ಚಂದ ವರ್ಣನೆ ಮಾಡಿದಾರೆ ನೋಡ್ರಿ. ಆ ಸದ್ಗುರುನಾಥನ ಪಾದವನ್ನು ಗಟ್ಟಿ ಹಿಡ್ಕೊಂಡು ಬೇಡಿಕೊಂಡ್ರು. ನಾವೇನು ಬೇಡ್ಕೊಳ್ತೀವಿ ವಿಚಾರ ಮಾಡ್ರಿ. ಅಂತಹ ಜ್ಞಾನಿಗಳಿಗೆ ಏನು ಬೇಡ್ಕೊಂಡಾರ? ನಾನಾ ಮತಿಹೀನ, ನಾನಾ ಪರದೇಶಿ, ನಾನಾ ಅಜ್ಞಾನಿ, ನಮ್ಮ ಹಂತಕ್ಕೆ ಏನಿರೋದಿಲ್ಲ ಕರೆ ಎಷ್ಟು ನಾ ಅನ್ನುವ ಅಹಂಕಾರ ಇರ್ತೈತಿ. ಇಲ್ಲಿ ಎಲ್ಲ ಇದ್ರೂ ಸಹಿತ ಕೇವಲ ನಮ್ರತೆ ಮಾತ್ರ ಆಯಿಯವರ ಒಂದು ಭಾವದಲ್ಲಿ. ಈ ಆಯಿ ನಮ್ಮೆಲ್ಲರ ತಾಯಿ. ಈ ಕಲಾವತಿ ಆಯಿಯವರ ಶ್ರೀಚರಣಕ್ಕೆ ನಾವು ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋಣ. ಮತ್ತು ಇವತ್ತು ಸಿದ್ಧಾರೂಢರ ಒಂದು ಶಿವರಾತ್ರಿ ಉತ್ಸವದ ಸಪ್ತಾಹದ ಮೂರನೇ ದಿವಸ.
ಇವತ್ತು ಆಯಿಯವರು ಸಿದ್ಧಾರೂಢಪ್ಪನ ಕುರಿತು ಯಾವ ರೀತಿ ವರ್ಣನೆಯನ್ನು ಮಾಡ್ಕೊತ ಬಂದರು, ಸಿದ್ಧಾರೂಢಪ್ಪನ ಮ್ಯಾಲ ಅವರ ಭಾವ ಹೆಂಗಿತ್ತು ಸ್ವಲ್ಪ ನೋಡೋಕೆ ಪ್ರಯತ್ನ ಮಾಡೋಣ. ಕಲಾವತಿ ಆಯಿಯವರು ಸಿದ್ಧಾರೂಢರ ಬಗ್ಗೆ ಹೇಳುವಾಗ ಏನು ಅನಿಸ್ತಿತ್ತಪ್ಪ ಅಂದ್ರೆ, ಸ್ವತಃ ಸಿದ್ಧಾರೂಢರು ನಮ್ಮ ಕಣ್ಣು ಮುಂದೆ ನಿಂತಾರ, ನಮ್ಮ ಹಂತಕ್ಕೆ ನಡೆದೈತಪ್ಪ ಅನ್ನೋರು ಹಂಗೆ. ನಿನ್ನಿನ ದಿವಸ ಆಯಿಯವರು ಹೇಳಿದರು, ಸಿದ್ಧಾರೂಢರ ಜನ್ಮ ಆತಪ್ಪ ಗುರುಶಾಂತಪ್ಪ ಮತ್ತು ದೇವ ಮಲ್ಲಮ್ಮಗ ಅಂತ ಹೇಳ್ಯಾರ. ಇವತ್ತು ಹೇಳ್ತಾರ, ಓಂ ನಮಃ ಶಿವಾಯ. सिद्धप्पांची लहानपणापासून उदास वृत्ती होती. इतर मुलाप्रमाणे खेळता त्यांचे मन बिलकुल रमत नसे. खाण्याच्या बाबतीत देखील कोणत्याही प्रकारे त्यांचा हट्ट नसे. अंगाला कपडे घातले की लगेच ते काढून टाकवीत असत. मातोश्रीने कधी कधी कौतुकाने त्यांना दागिने घालू जाणे आणि त्यांनी नको म्हणून ते फेकून घ्यावे असे घडे. विभूती मात्र अत्यंत आवडीने ते अंगाला लावून घेत असत. निवृत्ती ज्ञानदेव, सोपान मुक्ताबाई, नामदेव, जनाबाई, माणिकप्रभू, बसवेश्वर या सर्वांचे पण लहानपणापासूनच ವಿರಕ್ತ ಹೋತೆ ಅಂತ ಹೇಳ್ಕಾರ ಇಲ್ಲಿ ಆರಂಭ ಮಾಡ್ತಾರೆ ನೋಡ್ರಿ. ಎಷ್ಟು ಚಂದ ಅಂದ್ರೆ, ದೇವಮಲ್ಲಮ್ಮ ಗುರುಶಾಂತಪ್ಪರ ಮೂರನೆಯ ಪುತ್ರನಾದಂಥ ಸಿದ್ದಪ್ಪ ಇವರ ಸ್ವಭಾವ ಹೆಂಗಿತ್ತಪ್ಪ ಅಂದ್ರೆ ಉದಾಸವಾಗಿರ್ತಿದ್ರಂತ. ಉಳ್ಕಿದ ಹುಡುಗರು ಹಂಗೆ ಆಟ ಆಡಬೇಕು, ಹಠ ಮಾಡಬೇಕು, ಅದ ಬೇಕು ಇದ ಬೇಕು ಅಂತ ಹೇಳ್ಕಾರ ಏನೂ ಇದ್ದಿದ್ದಿಲ್ಲ. ಹೊಸ ಅರಿವಿ ತೊಗೊಂಡು ಬಂದು ಮಗ್ಗ ಹಾಕಿದ್ರೆ ಅವನ ತೆಗೆದು ಒಗದ ಬರೀ ಲಂಗೋಟಿ ಮೇಲೆ ಅಡ್ಡಾಡ್ತಿತ್ತಂತ ಹುಡುಗ. ಭಾಳ ಪ್ರೀತಿ ಬಂದ ಮಗನ ಮ್ಯಾಲ ಒಂದು ಬಂಗಾರದ ಚೈನ, ಒಂದಿಷ್ಟು ಬಂಗಾರದ ತೋಡೆ ಕೈಯಾಗ ಹಾಕಿದ್ರೆ ಇದು ಬ್ಯಾಡ ನನಗಂತ ಹೇಳ್ಕಾರ ತೆಗೆದು ಒಗದು ಬಿಡ್ತಿತ್ತಂತ ಹುಡುಗ.
ವಿಭೂತಿ ಮಾತ್ರ ನೋಡಿದ ಕೂಡಲೇ ಏನೋ ಒಂದು ಪ್ರೀತಿ ಮೈತುಂಬ ತಾಣ ಹಚ್ಕೊಂಡು ಬಿಡ್ತಿದ್ರಂತ ನೋಡ್ರಿ. ಸಣ್ಣ ಹುಡುಗ ಇದ್ದಾಗನ ಏನಾಗಿತ್ತಂದ್ರೆ ಈ ಸಿದ್ದಪ್ಪನಿಗೆ ವೈರಾಗ್ಯ ವೃತ್ತಿ, ಈ ಪಾರಮಾರ್ಥದ ದಾರಿ ಹಿಡಿದು ಬಿಟ್ಟಿತ್ತಂತಂದ್ರು. ಇಲ್ಲಿ ಉದಾಹರಣೆ ಕೊಡ್ತಾರೆ ಅವರು ಏನಂದ್ರೆ, ನಿವೃತ್ತಿನಾಥನ ಇರಲಿ, ಜ್ಞಾನದೇವನೇ ಇರಲಿ, ಸೋಪಾನ ಇರಲಿ, ಮುಕ್ತಾಬಾಯಿ, ನಾಮದೇವ, ಜನಾಬಾಯಿ, ಮಾಣಿಕ ಪ್ರಭು, ಬಸವೇಶ್ವರ, ಎಲ್ಲ ಮಹಾತ್ಮರ ಜೀವನ ಚರಿತ್ರವನ್ನು ತೆಗೆದು ನೋಡಿದರೂ ಸಹಿತ ಸಣ್ಣವರಿದ್ದಾಗಿಂದನ ಅವರು ಅಧ್ಯಾತ್ಮದ ಕಡೆಗೆ ಅದಾರು. ಭಾಳ ಚಂದ ಹೇಳ್ತಾರೆ ಅವರು. ಇಲ್ಲಿ ಮತ್ತೊಂದು ಉದಾಹರಣೆ ಕೊಡ್ತಾರೆ ಏನಂತಂದ್ರೆ, ರಮಣ ಮಹರ್ಷಿಗಳಿಗೆ ವೈರಾಗ್ಯ ಪ್ರಾಪ್ತಿ ಆಗಬೇಕಾದ್ರೆ ಅವರ ಅನ್ನ ಸಿಟ್ಟಿಗೆದ್ದಿದ್ದನ ಕಾರಣ ಆತ್ ನೋಡ್ರಿ. ಅವರ ಅನ್ನ ಸಿಟ್ಟಿಗೆದ್ದಿದ್ದಕ್ಕೆ ವೈರಾಗ್ಯ ಹುಟ್ಟಿಬಿಡ್ತವ್ರಿಗೆ. ಮತ್ತು ನರಸಿ ಮೆಹ್ತಾ ಅಂತ ಹೇಳಿಕಾರ ಮತ್ತೊಬ್ಬ ಮಹಾತ್ಮರಾಗಿದ್ದರು. ಇವರಿಗೂ ಸಹಿತ ಸಣ್ಣವರಿದ್ದಾಗನ ವೈರಾಗ್ಯ ಹುಟ್ಟಿತು. ಈ ನರಸಿ ಮೆಹ್ತಾ ಅವರ ಜನ್ಮ ಆಗಿ ಸ್ವಲ್ಪ ದಿವಸದೊಳಗನ ಅವ್ರ ತಂದೆ ತಾಯಿಗಳು ತೀರ್ಕೊಂಡಿರ್ತಾರೆ. ಆವಾಗ ಅವರ ಅಣ್ಣನ ಹೆಂಡತಿ ಆ ಹುಡುಗನ ಜೋಪಾನ ಮಾಡ್ತಿರ್ತಾಳೆ. ಒಂದು ಸಾರಿ ಏನಾಗ್ಬಿಡ್ತೈತಂದ್ರೆ, ಮಧ್ಯಾಹ್ನ ಆಟ ಆಡಿ ಮನೆಗೆ ಬಂದ ಅಣ್ಣನ ಹೆಂಡತಿಗೆ ಹೇಳ್ತಾರೆ ಏನಂದ್ರೆ, ವೈನಿ ನೀರಡಿಕೆ ಭಾಳ ಆಗೈತಿ, ಒಂದಿಷ್ಟು ತಂಪನ ನೀರು ತೊಗೊಂಡು ನನಗೆ ಕೊಡ್ರಿ ಅಂತ ಹೇಳಿದ ಕೂಡಲೇ ಅವನ ಮ್ಯಾಲಿನ ಸಿಟ್ಟಿಗೆ ಬಾಜುಕಿದ್ದಂತಹ ಹೆಣ್ಮಗಳಿಗೆ ಜೋರು ಧ್ವನಿ ಮಾಡಿ ಬೈತಿರ್ತಾಳಕ್ಕೆ ಏನಂದ್ರೆ, ಎಷ್ಟು ಉಡಾಳ ಹುಡುಗ ಯವ್ವ, ಇಂಥ ಹುಡುಗರು ಹುಟ್ಟಬಾರ್ದವ, ಹುಟ್ಟುಗುಡ್ದು ಸತ್ತು ಹೋಗ್ಬೇಕು, ಅಭ್ಯಾಸದ ಕಡೆ ಒಂದಿಷ್ಟೂ ಲಕ್ಷ್ಯ ಇಲ್ಲ, ಬರೇ ಮೂರು ಹೊತ್ತು ಊಟ ಮಾಡೋದು, ಊರು ತುಂಬ ಜಿಗದಾಡೋದು, ಆಟ ಆಡೋದು, ನಾಯಿ ಹೆಂಗೆ ಅಡ್ಡಾಡೋದು, ಹುಟ್ಟುಗುಡ್ದ ತಂದೆ ತಾಯಿಗಳನ್ನು ಕೊಂದು ಬಿಟ್ಟಿತು. ಒಂದು ವೇಳೆ ಈ ಹುಡುಗನ ಮದ್ವೆ ಗಿದ್ವಿ ಆದರೆ ಇವನು ಹೆಂಡತಿ ಮಕ್ಕಳ ಭಿಕ್ಷಾನ ಬೇಡೋದು ಅಂತ ಹೇಳಿ ಬೇಕು ಅಂತ ಯಾವಾಗ ಆ ಆ ನರಸಿ ಮೆಹ್ತಾ ಅವರ ಹಂತೀಕ ಅವರ ಅತ್ತಿಗೆ ಬೈತಾಳ. ಆ ಒಂದು ಶಬ್ದಗಳ ಕಿವಿ ಮೇಲೆ ಬಿಟ್ಟು ಕೂಡಲೇ ವೈರಾಗ್ಯವನ್ನು ತಾಳಿ ನರಸಿ ಮೆಹ್ತಾ ಅವರು ಮನೆ ಬಿಟ್ಟು ಹೋಗಿ ಏನು ಮಾಡ್ತಾರಂದ್ರೆ ಮಹಾತ್ಮರಾಗಿ ಬೆಳಿತಾರೆ. ಮತ್ತು ತುಳಸಿದಾಸರ ಒಂದು ಚರಿತ್ರವನ್ನು ತೆಗೆದ್ರೆ, ತುಳಸಿದಾಸರು ತಮ್ಮ ಹೆಂಡತಿ ಮೇಲಿದ್ದಂಥ ಮೋಹ, ಹೆಂಡತಿಯ ಬೋಧನೆ ಅವರನ್ನು ಜಾಗೃತಗೊಳಿಸಿತು.
ಹೆಂಡತಿ ತವರು ಮನೆಗೆ ಹೋಗಿದ್ದಾಳ ಅಂತ ಹೇಳಿಕಾರ ಅಮಾವಾಸ್ಯೆ ದಿವಸ ರಾತೋರಾತ್ರಿ ಮತ್ತಕ್ಕಿ ಮನೆಗೆ ಹೋದಾಗ ಆಕಿ ಹೇಳ್ತಾಳ, ನಶ್ವರವಾದಂತಹ ಈ ಶರೀರದ ಮೇಲೆ ಮೋಹವನ್ನಿಟ್ಕೊಂಡು ಅಮಾವಾಸ್ಯೆ ಕತ್ಲಿ ಒಳಗೆ ಹೆಣದ ಮೇಲೆ ಕುಂತ ಹಾವನ್ನು ಹಗ್ಗ ಮಾಡಿ ಏರಿ ನನ್ನ ಹಂತಕ್ಕೆ ಬಂದು ಇದ ಮೋಹವನ್ನು ಪರಮಾತ್ಮನಲ್ಲಿ ಇಟ್ಟಿದ್ರೆ ನಿನಗೆ ಪರಮಾತ್ಮನ ಅನುಗ್ರಹ ಆಕ್ಕಿತ್ತು ಅಂತ ಹೇಳಿಕ್ಯಾರ. ಒಂದ ಮಾತು ಹೇಳಿದ್ದನ ತುಳಸಿದಾಸರು ವೈರಾಗ್ಯವನ್ನು ತಾಳಕ್ಕೆ ಕಾರಣ ಆತು. ಇಲ್ಲಿ ಹೇಳ್ತಾರೆ ಮತ್ತು ಭಾನುದಾಸ ಅನ್ನುವಂಥ ಮಹಾತ್ಮರು ಇವರ ತಂದೆಯವರು ಏನು ಮಾಡ್ತಾರಂದ್ರೆ ಇವರಿಗೆ ಸಿಟ್ಟಿಗೆ ಹೇಳ್ತಾರೆ. ಅದರಿಂದಾಗಿ ಭಾನುದಾಸರು ಮಹಾತ್ಮರಾಗತಾರೆ. ಗೌತಮ್ ಬುದ್ಧ ಎಲ್ಲವನ್ನೂ ಅನುಭವಿಸಿದ್ದ, ಸುಖ ಸುಪ್ಪತ್ತಿಗೆ ಒಳಗೆ ಬಿದ್ದು ಹೊಳ್ಳಾಡಿದ್ದ. ಯಾವಾಗ ಒಂದು ದಿವಸ ಹೊರಗೆ ಬಂದ ಒಬ್ಬ ವೃದ್ಧನನ್ನು ನೋಡಿದ, ಒಂದು ಎತ್ತುಗಳನ್ನು ಹೊಡೆಯೋದನ್ನು ನೋಡಿದ, ಒಂದು ಕೊಪ್ಪಿ ಹುಳಗಳನ್ನು ತಿನ್ನೋದನ್ನು ನೋಡಿದ, ಒಂದು ಹಾವು ಕೊಪ್ಪಿಯನ್ನು ತಿನ್ನೋದನ್ನು ನೋಡಿದ್ದ, ಒಂದು ಹೆಣ ಒಯ್ಯೋದನ್ನು ನೋಡಿದ, ಒಂದು ಗರುಡ ಬಂದು ಹಾವನ್ನು ಎತ್ಕೊಂಡು ಹೋಗೋದನ್ನು ನೋಡಿದ. ವಿಚಾರ ಮಾಡಿದ, ಸಂಸಾರದೊಳಗೆ ಬರೇ ದುಃಖ ಐತಿ, ಯಾರು ಪ್ರಬಲರದಾರೋ ಅವರು ದುರ್ಬಲರನ್ನು ಛಳನ ಮಾಡಿ ಬದುಕೋದನ ಈ ಒಂದು ಸಂಸಾರ ಅಂಥೇಳಿ ವೈರಾಗ್ಯವನ್ನು ತಾಳೆ ಮುಂದೆ ಹೋದ ಅಂತ ಹೇಳ್ತಾರೆ. ಮಹಿಪತಿ ಬುವ ಇವರು ಒಂದು ದಿವಸ ಏನಾಗಿತ್ತಂದ್ರೆ ಒಂದು ಸರ್ದಾರ್ನಂತೆ ಕಾರ್ಕುನ್ಕಿ ಮಾಡ್ತಿದ್ರು, ಪರಮೇಶ್ವರನ ಪೂಜೆ ಮಾಡ್ತಿದ್ರು ಅವರು, ತ್ರಿಕಾಲ ಪೂಜೆ ಮಾಡ್ತಿದ್ರು. ಒಂದು ದಿವಸ ಪೂಜೆ ಮಾಡುವಾಗ ಆ ಸರ್ದಾರನ ಕಡೆಯಿಂದ ಹೇಳಿ ಕಳಿಸ್ತಾರ, ಲಘೂನ ಬಂದು ಭೇಟಿ ಆಗ್ಬೇಕಂತೇಳಿ. ಪೂಜಾ ಅರ್ಧಕ್ಕನ ಬಿಟ್ಟ ಹೋಗಿ ಸರ್ದಾರನ ಕೆಲಸ ಮಾಡಿ ಹೊಳ್ಳಿ ಬರುವಾಗ ಮಹಿಪತಿ ಬುವಾಗ ಅನಿಸ್ತತಿ ಏನಂದ್ರೆ, ಓಹೋ ಹೋ ಹೋ, ನಾ ಈ ಸರ್ದಾರನ ಕಡೆ ಕೆಲಸ ಮಾಡಾಕತ್ತಿದ್ದಕ್ಕೆ ನಾ ಪರಮಾತ್ಮನ ಪೂಜೆನ ಅರ್ಧಕ್ಕೆ ಬಿಟ್ಟು ಬರೋದಾತಲಪ್ಪ ಅಂಥೇಳಿ ತಿಳ್ಕೊಂಡು ಮಹಿಪತಿ ಭುವ ಅವತ್ತನ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಪರಮಾತ್ಮನ ಚಿಂತನೆಯನ್ನು ಮಾಡಿ ತಪಸ್ಸು ಮಾಡಿ ಪರಮಾತ್ಮನ ಸ್ವರೂಪರನಾಗಿ ಹೋಗಿಬಿಡ್ತಾರೆ. ಪುರಂದರದಾಸರು ಅತಿಯಾದ ಮೋಹ, ಆ ಮೋಹವನ್ನು ಪರಮಾತ್ಮ ಬಿಡಿಸಿ ಅವರನ್ನು ಏನು ಮಾಡ್ತಾರಂತಂದ್ರೆ ಸನ್ಮಾರ್ಗಕ್ಕೆ ಹಚ್ಚಿ ಶ್ರೇಷ್ಠ ಸಂತರನ್ನಾಗಿ ಮಾಡಿದ. ಹಿಂಗೆ ಸಿದ್ದಪ್ಪ ಬಾಲಕ ಸಿದ್ಧಾರೂಢರು ಸಣ್ಣವರಿದ್ದಾಗಿಂದನ ವೈರಾಗ್ಯವನ್ನು ತೋರಿಸ್ಕೊಂತನ ಬರ್ತಿದ್ರು. ಯಾವಾಗಲೂ ಸಹಿತ ವೀರಭದ್ರ ಸ್ವಾಮಿಗಳು ಹೇಳುವಂತಹ ಪುರಾಣವನ್ನು ಕೇಳ್ತಿದ್ರು.
ಆ ತಾಯಿಯ ಒಂದು ಮಡಿಲಿನೊಳಗೆ ಕುಂತು ಏಕಾಗ್ರ ಚಿತ್ತದಿಂದ ಎಲ್ಲ ಶಾಸ್ತ್ರಗಳನ್ನು ಶ್ರವಣ ಮಾಡ್ತಿದ್ರು. ಏನಾದರೂ ಸಂಶಯ ಇದ್ದರೆ ಅವನ್ನು ನಿವಾರಣೆಯೂ ಸಹಿತ ಮಾಡ್ಕೊಳ್ತಿದ್ರು. ಒಂದು ದಿವಸ ಆಟ ಆಡುವಾಗ ಸಂಕ್ರಾಂತಿ ಹಬ್ಬಿದ್ದಾಗ ನಿಮಗೆಲ್ಲ ಎಳ್ಳು ಕೊಡ್ತಾನೆ ಬಾ ಅಂಥೇಳಿ ಮನೆಗೆ ಕರ್ಕೊಂಡು ಬಂದು ನೆಲವಿನ ಮೇಲಿದ್ದಂಥ ಸಣ್ಣ ಗಡಿಗೆ, ಆ ಗಡಿಗೆಗೆ ಒಂದು ಕೋಲು ತಗೊಂಡ ಅದಕ್ಕೆ ಒಂದು ತೂತು ಮಾಡಿದರು. ಆ ತೂತಿನೊಳಗಿಂದ ಎಳ್ಳು ಧಾರಾಕಾರವಾಗಿ ಸುರಿಯಾಕತ್ತು. ಸಣ್ಣ ಗಡಿಗೆ, ಒಂದು ಪಾವು ಕಿಲೋ ಎಳ್ಳು ಹಿಡಿಯುವಂಥ ಗಡಿಗೆ ಹತ್ತು ಚೀಲ ಎಳ್ಳು ಬಿದ್ರೂ ಸಹಿತ ಇನ್ನೂ ಬೀಳ್ತಿತ್ತಂತ. ಊರು ಮಂದಿಯೆಲ್ಲ ತುಂಬಿಕೊಂಡು ಹೊಕ್ಕಿದ್ರು. ದೇವ ಮಲ್ಲಮ್ಮ ನೋಡಿ ಏನು ಮಾಡಿದೆವು ಸಿದ್ಧ ಇದನ್ನಂತ ಕೇಳಿದಾಗ, ಯವ್ವ ಇದು ನಿನ್ನ ಭಕ್ತಿಯ ಫಲ ಅಂತೇಳಿಕಾರ ತಾಯಿಗೆ ಹೇಳಿದರು ಸಣ್ಣ ಸಿದ್ಧಾರೂಢರು. ಆ ಗಡಿಗೆನ ನಿನ್ನ ಶರೀರ, ಅದರೊಳಗಿದ್ದಂತಹ ಜ್ಞಾನನ ಎಳ್ಳು, ಇದನ್ನು ತಿಂದು ತೃಪ್ತಿ ಪಡುವಂಥ ಇವರೆಲ್ಲರೂ ಸಹಿತ ಮುಮುಕ್ಷುಗಳು. ಇವರ ತಿಂದು ತೃಪ್ತಿ ಪಟ್ಕೋಬೇಕು ಹೊರತಾಗಿ ಅದರೊಳಗಿನ ಎಳ್ಳು ಮಾತ್ರ ಕಡಿಮೆ ಆಗೋದಿಲ್ಲ, ಹಂಗೈತಿ ನಿನ್ನ ಭಕ್ತಿ ಅಂತ ಹೇಳಿದ್ರು ನೋಡ್ರಿ. ಬಸವೇಶ್ವರರಿಗೆ ಎಂಟು ವರ್ಷ ಆದಾಗ ಅವರಿಗೆ ಉಪನಯನ ವಿಧಿಯನ್ನು ಮಾಡಬೇಕಂತ ಹೇಳಿ ಅವರ ತಂದೆ ತಾಯಿಗಳು ತಯಾರು ಮಾಡಿದಾಗ ಅವರ ಅಕ್ಕ ನಾಗಮ್ಮ ಇದ್ಲು. ಬಸವೇಶ್ವರ ಒಂದು ಮಾತು ಹೇಳ್ತಾರೆ, ಏನಾಗ್ತೈತಿ ಉಪನಯನ ವಿಧಿಯಿಂದ ಅಂತ ಕೇಳಿದ ಕೂಡಲೇ ಶುದ್ಧಿ, ಶರೀರ ಶುದ್ಧಿ ಆಗ್ತದೆ, ಜನ್ಮ ಶುದ್ಧಿ ಆಗ್ತದೆ ಅಂದ ಕೂಡಲೇ ಮೊದಲು ನಮ್ಮ ಅಕ್ಕಗೆ ಉಪನಯನ ಮಾಡಿರಿ, ಆಮೇಲೆ ನನಗೆ ಮಾಡಿರಿ ಅಂತ ಹೇಳಿ, ಯಾವಾಗ ಜಾತವೇದ ಮುನಿಗಳು ನನಗೆ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಹೇಳಿದರು, ಅವತ್ತನ ನಾ ಶುದ್ಧನಾಗಿ ಹೋಗಿದ್ದೇನೆ ಅಂತ ಹೇಳಿಕಾರ ಹೊರಗೆ ಹೋಗಿಬಿಟ್ರು. ಗುರುನಾನಕರು ಸಂಸ್ಕೃತ ವಿದ್ಯೆಯನ್ನು ಕಲಿಬೇಕಂತ ಹೇಳಿಕಾರ ಬ್ರಿಜನಾಥ ಅನ್ನುವಂಥ ಮಹಾತ್ಮರ ಹಂತಕ್ಕೆ ಹೋದಾಗ ಅಲ್ಲಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಬರಿ ಅಂದಾಗ ಓಂ ನಮಃ ಶಿವಾಯ ಮಂತ್ರದ ಅರ್ಥವನ್ನು ಕೇಳಿ ವಿವರಣೆಯನ್ನು ಮಾಡಿ ಬಂದಿದ್ದರು. ನಾರಾಯಣ ಮಹಾರಾಜ್ ಜಾಲವನಕರ ಐದು ವರ್ಷದವರಿದ್ದಾಗನ ಒಂದು ದಿವಸ ದೇವ್ರ ಮುಂದೆ ಕಣ್ಣು ಮುಚ್ಕೊಂಡು ಕುಂತಿದ್ರಂತ. ಅವ್ರ ಅಜ್ಜಿ ಕೇಳ್ತಾಳೆ, ಏನು ಮಾಡಾಕತ್ತಿ ಅಂಥೇಳಿ. ಏನಿಲ್ಲ, ನನಗೆ ದೇವರು ಬೇಕಂಥೇಳಿ ಭೇಟಿ ಆಗಂತ ಕೇಳಾಕತ್ತ ನಂದಿದ್ರಂತ. ಸಣ್ಣವರಿದ್ದಾಗ ನಮ್ಮ ಮಹಾತ್ಮರ ಲೀಲೆಗಳಿವೆಲ್ಲ. ಯೇಸು ಕೇವಲ ಐದು ವರ್ಷದವಿದ್ದ, ಹನ್ನೆರಡು ಹನ್ನೆರಡು ವರ್ಷದವಿದ್ದ ಯೇಸು ಕ್ರಿಸ್ತ. ಆವಾಗ ಜೆರುಸಲೇಮಕ್ಕೆ ಜಾತ್ರೆ ನಡೆದೈತೆ ಅಂಥೇಳಿ ಅವರ ತಂದೆ ತಾಯಿ ಮೇರಿ ಮತ್ತು ಜೋಸೆಫ್ ಅವರನ್ನು ಕರ್ಕೊಂಡು ಹೋಗಿರ್ತಾರೆ. ಕರ್ಕೊಂಡು ಹೋದಾಗ ಏನೋ ಆಗಿ ದೊಡ್ಡ ಜಾತ್ರೆ ಒಳಗೆ ಆ ಯೇಸು ತಂದೆ ತಾಯಿಗಳಿಂದ ಕಳ್ಕೊಳ್ತಾರೆ, ಕಳೀತಾರೆ. ಮಗನ ಮೂರು ದಿವಸ ಹುಡುಕ್ತಾರೆ ಜಾತ್ರೆ ಒಳಗೆ. ಮೂರು ದಿವಸ ಹುಡುಕಿ ಹುಡುಕಿ ಆ ಜೆರುಸಲೇಮ್ ಚರ್ಚದ ಮುಂದೆ ಬರ್ತಾರೆ. ಹನ್ನೆರಡು ವರ್ಷದ ಯೇಸು ಚರ್ಚದಲ್ಲಿ ಆನಂದದಿಂದ ಕುಂತಿರ್ತಾನೆ. ಆವಾಗ ಅದನ್ನು ನೋಡಿ ತಾಯಿ ಕೇಳ್ತಾಳ, ಮೂರು ದಿವಸದಿಂದ ನಿನ್ನ ಹುಡ್ಕಾಕತ್ತೇನಪ್ಪ, ನಿನ್ನ ಬೆಟ್ಟಿನ ಆಗಲಿಲ್ಲ, ಎಲ್ಲಿ ಹೋಗಿದ್ದಿ ಅಂದಾಗ ಆ ಯೇಸು ಹೇಳ್ತಾನೆ, ತಾಯಿ ನನ್ನ ಸಂಬಂಧ ಯಾಕೆ ಇಷ್ಟು ಪ್ರಯತ್ನ ಮಾಡಾಕತ್ತೀರಿ? ನಾನು ಕೇವಲ ನಿಮಗಾಗಿ ಹುಟ್ಟಿಲ್ಲ, ಜಗತ್ತಿನೊಳಗಿದ್ದಂತಹ ಅಜ್ಞಾನವನ್ನು ಕಳೀಲಿಕ್ಕಾಗಿ ಹುಟ್ಟಿದ್ದೀನಿ. ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಾಕತ್ತೀನಿ, ಏನಂದ್ರೆ ಇವರ ದುಃಖವನ್ನು ನಿವಾರಣೆ ಮಾಡುವಂತಹ ಶಕ್ತಿಯನ್ನು ಅನುಗ್ರಹಿಸು ಅಂತೇಳಿ ಸಣ್ಣವರಿದ್ದಾಗ ಹೇಳಿದನ ಯೇಸು. ಮಹಮ್ಮದ ಪೈಗಂಬರನ ಬಾಲ್ಯ ಜೀವನವನ್ನು ನೋಡಿದ್ರೆ ಅವರೂ ಸಹಿತ ಸಣ್ಣವರಿದ್ದಾಗನ ಜಾಗೃತರಾಗಿದ್ದರು. ಅರಬಸ್ಥಾನದೊಳಗೆ ನಡೆಯುತ್ತಿರುವಂಥ ಅನಾಚಾರಗಳು ಯಾಕೆ ಆಗಾಕತ್ತಾವ, ಜನರು ಒಬ್ಬೊಬ್ಬರಿಗೆ ಹೊಡೆದಾಡಿ ಹೊಡೆದಾಡಿ ಯಾಕೆ ಸಾಯಕತ್ತಾರ, ಯಾರಿಂದನೂ ಒಳ್ಳೆಯ ಒಂದು ಶಬ್ದಗಳು ಸಹಿತ ಕೇಳಾಕತ್ತಿಲ್ಲ, ದುಷ್ಟರಂಗ ವರ್ತನೆಯನ್ನು ಮಾಡ್ತಾರೆ. ತನ್ನ ಜನ್ಮವನ್ನು ಕೊಟ್ಟಂಥ ತಂದೆ ತಾಯಿಗಳ ಬಗ್ಗೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಯಾಕೆ ಗೌರವವಿಲ್ಲ, ಈ ವಿಟಂಬನೆ ಯಾಕೆ ನಡೆದೈತಿ, ಇದಕ್ಕೆ ಏನು ಕಾರಣ ಅಂತ ಹೇಳಿಕಾರ ವಿಶೇಷವಾಗಿ ಮೊಹಮ್ಮದ ಪೈಗಂಬರವರು ಸಣ್ಣವರಿದ್ದಾಗನ ಚಿಂತನೆಯನ್ನು ಮಾಡ್ತಿದ್ರು ಅಂತ ಹೇಳಿಕಾರ ಅವರ ಚರಿತ್ರೆ ನೋಡಿದಾಗನೂ ಗೊತ್ತಾಕತಿ. ಹಂಗೆ ಸಿದ್ಧಾರೂಢಪ್ಪನವರು ಸಹಿತ ಸಣ್ಣವರಿದ್ದಾಗಿನಿಂದನೇ ಜಗತ್ ಕಲ್ಯಾಣವನ್ನು ಮಾಡಬೇಕು, ಜಗತ್ತಿನಲ್ಲಿದ್ದಂಥ ಅಜ್ಞಾನವನ್ನು ದೂರ ಮಾಡಬೇಕಂತ ಬಹಳ ಪ್ರಯತ್ನ ಪಟ್ಟರು. ಶಾಲೆಗೆ ಹೋದಾಗ ಗುರುವಿಗಿನ ಮರುಪ್ರಶ್ನೆಯನ್ನು ಮಾಡಿ ಓಂಕಾರದ ಶಬ್ದದ ಅರ್ಥವನ್ನು ತಿಳಿಸಿ ಬಂದಂತಹ ಪುಣ್ಯಾತ್ಮರು ಸಿದ್ಧಾರೂಢರು. ಅವ್ರದ್ದು ವಿಶೇಷವಾದಂಥ ಒಂದು ಜ್ಞಾನ. ಸಣ್ಣವರಿದ್ದಾಗ ಒಂದು ದಿವಸ ಆಟ ಆಡಬೇಕಂತ ಹೇಳಿ ತಿಳ್ಕೊಂಡು ಹುಡುಗರ ಜೋಡಿ ಆಟ ಆಡುವಾಗ ಅಲ್ಲಿ ಎಮ್ಮೆ ನಿಂತಿತ್ತು. ಸಿದ್ಧಾರೂಢರ ತಾಯಿ ಎಮ್ಮೆ. ಆ ಎಮ್ಮೆ ಬೆನ್ನ ಮೇಲೆ ಕುಂತ ಹೇಳ್ತಾರೆ, ಇದು ಆನೆ, ನಾನು ರಾಜ, ನೀವೆಲ್ಲರೂ ಸೇವಕರು, ನಡೀರಿ ಅಂದ ಕೂಡಲೇ ಹುಡುಗರು ಏನು ಮಾಡ್ತಿದ್ವು ಅಂದ್ರೆ ಪೀಪಿ ಊದಿದಂಗೆ, ಡೊಳ್ಳು ಬಾರಿಸಿದಂಗೆ, ಅವ್ರು ಶಂಖ ಊದಿದಂಗೆ ಮುಂದೆ ಮುಂದೆ ಹೊಕ್ಕಿದ್ರು. ಎಮ್ಮೆ ಮೇಲೆ ಕುಂತು ಸಿದ್ಧಾರೂಢರು ಹೊಕ್ಕಿದ್ರು. ಎಮ್ಮೆ ಸ್ವಲ್ಪ ಮುಂದೆ ಹೋಗಿ ನಿಂತು ಬಿಡ್ತು ಹಂಗೆ. ಅದು ಏನು ಮಾಡಿದ್ರು ಸಹಿತ ಮುಂದೆ ಹೋಗಲಿಲ್ಲ. ಕೆಳಗಿಳಿದ ಎಮ್ಮಿಗೆ ಹೇಳ್ತಾರೆ ಸಿದ್ಧ ಬಾಲಕರು, ಮುಂದೆ ಹೋಗ್ತಿದ್ರೆ ಬದುಕು, ಇಲ್ಲ ಅಂದ್ರೆ ಸಾಯ ಅಂದ್ಬಿಟ್ರಂತ. ಅಲ್ಲೇ ಸತ್ತು ಬಿತ್ತು ಎಮ್ಮೆ. ಎಮ್ಮೆ ಸತ್ತು ಸಿದ್ಧನ ಒಂದು ಶಾಪದಿಂದ ಅಂಥೇಳಿ ಕರ್ ಗೊತ್ತಾಗಿ ದೇವಮಲ್ಲಮ್ಮ ಬಂದು ದುಃಖ ಮಾಡುವಾಗ, ಯವ್ವ ನಿನ್ನ ದುಃಖಕ್ಕೆ ಇದು ಕಾರಣ ಆಕೈತೆ ಅಂದ್ರೆ ಜೀವಂತ ಮಾಡ್ತಾನೆ ನಿಂದ್ರ ಅಂತೇಳಿ ಕರ್ ಆ ಸತ್ತು ಎಮ್ಮೆ ಡುಬ್ಬದ ಮೇಲೆ ಕೈಯಾಡಿಸಿ ಓಂ ನಮಃ ಶಿವಾಯ ಅಂದಾಗ ಸತ್ತಂಥ ಎಮ್ಮೆ ಜೀವಂತವಾಗಿ ನಿಂತಿತು. ಹಿಂಗೆ ಸಿದ್ಧಾರೂಢರು ಅನೇಕ ಲೀಲೆಗಳನ್ನು ಮಾಡಿದರು. ಒಂದು ದಿವಸ ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ, ಹುಡುಗರ ಜೊತೆ ಆಟ ಆಡ್ಕೊಂತ ಇದ್ದಾಗ ಒಂದು ಹಾವು ಸತ್ತು ಬಿದ್ದಿತ್ತು ದಾರ್ಯಾಗ. ದೊಡ್ಡ ಹಾವು ಅಂತ ಹೇಳಿ ತಿಳ್ಕೊಂಡು ಎಲ್ಲರೂ ದೂರ ಹೋಗಿ ನಿಂತರು. ಆದ್ರೆ ಸಿದ್ಧ ಬಾಲಕರು ಮಾತ್ರ ಆ ಹಾವಿನ ಹಂತಕ್ಕೆ ಹೋಗಿ ನಿಂತು, ಇದು ಜೀವಂತಿಲ್ಲಪ್ಪ, ಸತ್ತೈತಿ, ಬರಿಲ್ಲ ಅಂತ ಹೇಳಿಕಾರ ಹಂತೆ ಕರ್ಕೊಂಡು ಹೋಗಿ ಅದನ್ನು ಸತ್ತಿದ್ದನ್ನು ಖಾತ್ರಿ ಮಾಡಿಸಿದಾಗ ಎಲ್ಲರೂ ಧೈರ್ಯದಿಂದ ಬಂದ್ರಂತ. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಜಗತ್ತು ಹೆಂಗೈತಿಪ್ಪ ಅಂದ್ರೆ ಸತ್ತ ಹಾವಿದ್ದಂಗೈತಿ. ಹಾವು ಕಾಣಕತ್ತೈತಿ, ಆದ್ರೆ ಸತ್ತಿದ್ದು ಗೊತ್ತಾಗವಲ್ತು. ಅದು ಗೊತ್ತಾಗಬೇಕಂದ್ರೆ ಜ್ಞಾನ ಪಡ್ಕೋಬೇಕಪ್ಪ ಅಂಥೇಳಿ ವಿಶೇಷವಾಗಿ ಒಂದು ಬೋಧನೆಯನ್ನು ಸಿದ್ಧಾರೂಢರು ಮಾಡಿದರು. ಅವ್ರ ಶಕ್ತಿ ಹೆಂಗಿತ್ತಪ್ಪ ಅಂದ್ರೆ, ಮಾಣಿಕ್ಯ ಪ್ರಭುಗಳದ ಒಂದು ಉದಾಹರಣೆ ಕೊಡ್ತಾರೆ ಇಲ್ಲಿ. ಏನಂದ್ರೆ, ಮಾಣಿಕ್ಯ ಪ್ರಭುಗಳು ಭಾಳ ಸಣ್ಣವರಿದ್ದರು, ಗುಂಡ ಆಡ್ತಿದ್ರು. ಒಬ್ಬಾಕಿ ಹೆಣ್ಮಗಳು ಒಂದು ಬುಟ್ಟಿ ತುಂಬ ಆಪೂಸು ಮಾವಿನ ಹಣ್ಣು ತೊಗೊಂಡು ಹೊಂಟಿದ್ಲು. ಮಾವಿನ ಹಣ್ಣು ಮಾರಾಕತ್ತಿದ್ಲಕ್ಕಿ. ಆಕಿ ಹೋಗೋದನ್ನು ನೋಡಿ ನನಗಷ್ಟು ಮಾವಿನ ಹಣ್ಣು ಕೊಡು ಅಂತಂದ್ರೆ ಮಾಣಿಕ್ಯ ಪ್ರಭುಗಳು. ಆವಾಗ ಹೆಣ್ಮಗಳು ಕೇಳ್ತಾಳೆ, ಹಣ್ಣು ಕೊಟ್ರೆ ನೀ ಏನು ಕೊಡ್ತೀನಿ ನನಗಂತೇಳಿ. ಆವಾಗ ಒಂದು ಹಣ್ಣಿಗೆ ಒಂದು ಮಗನ ಕೊಡ್ತೀನಿ ಅಂದ್ರೆ ಅವರು. ಆ ಹೆಣ್ಮಗಳಿಗೆ ಖರೆ ನನ್ನ ಮದುವೆಯಾಗಿ ಹತ್ತು ವರ್ಷ ಆದರೂ ಮಕ್ಕಳಾಗಿದ್ದಿಲ್ಲ. ತನ್ನ ಬುಟ್ಟಿ ಒಳಗಿಂದ ಹನ್ನೊಂದು ಮಾವಿನ ಹಣ್ಣನ್ನು ಆ ಬಾಲಕ ಮಾಣಿಕ ಪ್ರಭುಗಳಿಗೆ ಕೊಟ್ಟಾಗ ಮುಂದೆ ಹನ್ನೆರಡು ಹದಿಮೂರು ವರ್ಷದೊಳಗೆ ಹನ್ನೊಂದು ಮಕ್ಕಳನ್ನು ಹಡೆದಳು ಅಂತ ಹೇಳ್ಕ್ಯಾರ ಆ ಮಾಣಿಕ ಪ್ರಭುಗಳ ಒಂದು ಚರಿತ್ರದೊಳಗೆ ಗೊತ್ತಾಗತೈತಿ. ಹಂಗೆ ಸಿದ್ಧಾರೂಢರು ವಿಶೇಷವಾದ ಲೀಲೆಗಳನ್ನು ತೋರಿಸ್ಕೊಂತ ಇದ್ದರು. ಎಲ್ಲ ಹುಡುಗರ ಜೋಡಿ ಆಟ ಆಡ್ಕೊಂತ ಕೆರೆ ಒಳಗೆ ಸ್ನಾನ ಮಾಡುವಾಗ ದೇವದತ್ತ ಅನ್ನುವಂಥ ಹುಡುಗ ಅಲ್ಲೇ ಕೆರೆ ದಂಡಿ ಮೇಲೆ ಕುಂತಾಗ ಒತ್ತಾಯಪೂರ್ವಕವಾಗಿ ಅವನನ್ನು ಕೆರೆ ಮಧ್ಯಭಾಗದೊಳಗೆ ತೊಗೊಂಡು ಹೋಗಿ ಅವನ ಮುಳುಗಿಸ್ಬಿಟ್ರು. ದೇವದತ್ತನನ್ನು ಸಿದ್ಧ ಕೊಂದ ಅಂತ ಹೇಳಿಕಾರ ಊರೊಳಗೆ ಸುದ್ದಿಯಾಗಿ ದೇವದತ್ತನ ತಾಯಿ ಬಂದು ಆಕ್ರಂದನ ಮಾಡಿ ಅಳ್ತಿದ್ಲು. ಆವಾಗ ಆ ತಾಯಿಗೆ ಹೇಳ್ತಾರೆ, ನಿನ್ನ ಮಗ ಸತ್ತಿಲ್ಲ ಕರಿ ಅಂತ ಹೇಳಿದಾಗ ದೇವದತ್ತ ಅಂತ ಹೇಳ್ಕಾರ ಕರೆದಾಗ ಆ ಹುಡುಗ ಮತ್ತೆ ಆನಂದ ರೂಪನಾಗಿ ಬಂದ ಅಂತ ಹೇಳ್ಕಾರ ಇಲ್ಲಿ ಹೇಳ್ತಾರೆ. ಹಿಂಗೆ ಅನೇಕ ಲೀಲೆಗಳನ್ನು ಸಿದ್ಧಾರೂಢರು ಸಣ್ಣವರಿದ್ದಾಗನ ವಿಶೇಷವಾಗಿ ಮಾಡ್ಕೋತ ಬಂದ್ರಂತ ಹೇಳ್ಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ.
ಮತ್ತು ಚಾಂಗದೇವ ಮಹಾರಾಜರು ಹದಿನಾಲ್ಕು ನೂರು ವರ್ಷ ಬದುಕಿದ್ರು. ಜ್ಞಾನೇಶ್ವರ ಮಹಾರಾಜರು ಕೇವಲ ಹದಿನಾಲ್ಕು ವರ್ಷ ಬದುಕಿದ್ರು. ಜ್ಞಾನೇಶ್ವರನ ಕೀರ್ತಿಯನ್ನು ಕೇಳಿ ಚಾಂಗದೇವ ಮಹಾರಾಜರು ಭೇಟಿ ಆಗ್ಬೇಕಂತ ಹೇಳಿ ಒಂದು ಪತ್ರ ಬರಿತಿದ್ರು. ಪತ್ರದೊಳಗೆ ಆಶೀರ್ವಾದ ಅಂತ ಬರಿಬೇಕು ಅಥವಾ ನಮಸ್ಕಾರ ಬ ಅಂಥೇಳಿ ಬರೀಬೇಕು ಅಂಥೇಳಿ ಗೊತ್ತಾಗಲಾರ್ದ ಖಾಲಿ ಪತ್ರ ಕೊಟ್ಟು ಕಳಿಸಿದ್ರಂತ. ಅದನ್ನು ನೋಡಿದಂತಹ ಜ್ಞಾನೇಶ್ವರರು ಒಂದು ಮಾತಂದರು, ಚೌದಾಶೆ ವರ್ಷ ಆಯುಷ್ಯ ವಾಯಾ ಗೇಲ, ಚಾಂಗದೇವ ಕೋರಾತೋ ಕೋರಾಚ ರಾಹಿಲ ಅಂತೇಳಿ ಹದಿನಾಲ್ಕು ನೂರು ವರ್ಷ ಬದುಕಿದ್ರು ಸಹಿತ ಅವನ ಒಂದು ಜ್ಞಾನ ಈ ಬಿಳಿ ಹಾಳಿ ಹಂಗೆ ಐತಿ ಅಂದರು. ಆವಾಗ ಅವ್ರನ್ನ ಭೇಟಿ ಆಗ್ಬೇಕಂತ ಹೇಳಿ ಹುಲಿಯನ್ನು ಏರಿ ಹಾವಿನ ಚಬಕ ಮಾಡಿಕೊಂಡು ಚಾಂಗದೇವರು ಬರ್ತಿದ್ರು. ಜ್ಞಾನೇಶ್ವರ ಮಹಾರಾಜರು ತಾವು ಕುಳಿತಂಥ ಹಾಳು ಗೋಡಿಗೆ ಹೇಳ್ತಾರೆ ಚಲ್ಗ ಆಯಿ ಅಂತ ಹೇಳ್ಕಾರ, ಹಾಳು ಗೋಡಿಯನ್ನು ನಡೆಸ್ತಾರೆ. ಆವಾಗ ಚಾಂಗದೇವ ಮಹಾರಾಜರು ಹದಿನಾಲ್ಕು ವರ್ಷ ನಾ ಬದುಕಿ ಜೀವಂತ ಹುಲಿಯನ್ನು ನಡೆಸಿ, ಹದಿನಾಲ್ಕು ನೂರು ವರ್ಷ ಬದುಕಿ ಜೀವಂತ ಹುಲಿಯನ್ನು ನಡೆಸಿದೆ, ಹದಿನಾಲ್ಕು ವರ್ಷ ಬದುಕಿ ಈ ಜ್ಞಾನೇಶ್ವರ ಜಡವಸ್ತು ಈ ಗ್ವಾಡಿ ನಡೆಸಿದ ಅಂತ ಹೇಳ್ಕಾರ ಅವನ ಶ್ರೀಚರಣಕ್ಕೆ ಶರಣಾದರು ಅಂಥೇಳಿ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಹಿಂಗೆ ಸಿದ್ಧಾರೂಢಪ್ಪನವ್ರದನ್ನು ಸಹಿತ ಸಣ್ಣವರಿದ್ದಾಗಿಂದನ ವಿಶೇಷವಾಗಿ ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಅಧ್ಯಾತ್ಮದೊಳಗೆ ತಮ್ಮ ಲಕ್ಷ್ಯವನ್ನು ಕೊಡ್ತಿದ್ರು. ಏಕದಾ ಮುಲಗ ಸ್ವಪ್ನಾತೀಲ ಸುಖಾತ गर्क होऊन निजावा आणि त्यांच्या वडिलांनी राम्या उठ, आज शनिवार आहे, शाळेला जायचे आहे ना, असे म्हणून त्याला उठावे आणि त्याने खडबडून जागा व्हावे. त्याप्रमाणे सुप्त स्थितीत असलेली सिद्धबाळांची ज्ञान लालसा वीरभद्रस्वामींच्या बोधाने खडबडून जागी झाली ಅಂತ ಹೇಳ್ತಾರೆ. ಒಂದು ದಿವಸ ವೀರಭದ್ರ ಸ್ವಾಮಿಗಳು ಬೋಧನೆ ಮಾಡ್ಕೋತ ಮಾಡ್ಕೋತ ಒಂದಿಲ್ಲ ಒಂದು ದಿವಸ ಪಂಚಮಹಾಭೂತಗಳಿಗೂ ಸಹಿತ ಅಂತ್ಯ ಐತಿ ಅಂತ ಹೇಳ್ತಾರೆ. ಆವಾಗ ಬಾಲಕ ಸಿದ್ಧಾರೂಢರು ಒಂದು ಮಾತು ಕೇಳ್ತಾರೆ, ಪಂಚಮಹಾಭೂತಗಳಿಗೆ ಅಂತ್ಯ ಐತೆ ಅಂತಿರಲ್ಲ, ಅಗ್ನಿ ಅಂತ್ಯವಾಗಬಹುದು, ವಾಯು ಅಂತ್ಯವಾಗಬಹುದು, ಭೂಮಿ ಅಂತ್ಯವಾಗಬಹುದು, ಜಲ ಅಂತ್ಯವಾಗಬಹುದು, ಆದ್ರೆ ಆಕಾಶ ಅಂತ್ಯನೇ ಇಲ್ಲ, ಹೆಂಗೆ ಅಂತ್ಯ ಆಕತಿ ಅಂತ ಕೇಳ್ತಾರೆ. ಆವಾಗ ಈ ಒಂದು ನಿನ್ನ ಪ್ರಶ್ನೆಗೆ ಉತ್ತರವನ್ನು ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವನ್ನ ಕೊಡಬೇಕು ಅಂತ ಹೇಳಿಕಾರ ವೀರಭದ್ರ ಸ್ವಾಮಿಗಳು ಹೇಳಿದಾಗ, ಕನಸು ನೋಡ್ಕೋಂತ ಆನಂದದೊಳಗೆ ಸಣ್ಣ ಹುಡುಗ ಮಲ್ಕೊಂಡಿದ್ದಂತ ಕನಸಿನೊಳಗೆ ಏನೋ ಒಂದು ಆನಂದ ಅನುಭವಿಸಕತ್ತಿದ್ದ. ಪಟ್ನ ತಾಯಿ ಬಂದ ಮಖಕ್ಕೆ ನೀರು ಗೊಜ್ಜಿ, ಏಳೋ ರಾಮ್ಯ ಏಳು, ಶನಿವಾರ ಐತೆ ಸಾಲಿಗೆ ಹೊಕ್ಕಿ ಇಲ್ಲೋ ಏಳು ಅಂದ ಕೂಡಲೇ ಯಾವ ಪರಿಸ್ಥಿತಿ ಆಕ್ಕಿತ್ತೋ ಆ ಪರಿಸ್ಥಿತಿ ಸಿದ್ಧ ಬಾಲಕರಿಗೆ ಆತಂತ. ಆ ಒಂದು ವೀರಭದ್ರ ಸ್ವಾಮಿಗಳ ಮಾತನ್ನು ಕೇಳಿ ಇನ್ನು ನಾವು ಉಳಿಬಾರ್ದು, ಅಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವನ್ನು ಹುಡುಕಬೇಕು, ಮೋಕ್ಷದ ಮಾರ್ಗವನ್ನು ಪಡಿಬೇಕು, ನನ್ನನ್ನು ನಂಬಿದಂಥವರಿಗೆಲ್ಲರಿಗೂ ಸಹಿತ ಮೋಕ್ಷ ಮಾರ್ಗವನ್ನು ತೋರಿಸಬೇಕು, ಬ್ರಹ್ಮನಿಷ್ಠ ಸದ್ಗುರುವನ್ನು ಹುಡುಕಬೇಕು ಅಂತ ಹೇಳಿಕಾರ ಸಿದ್ಧ ಬಾಲಕರು ತಮ್ಮ ಮನೆಯನ್ನು ತ್ಯಾಗ ಮಾಡಿದರು ಅಂತ ಹೇಳಿಕಾರ ಆಯಿಯವರು ಇವತ್ತು ಹೇಳಿದಾರ. ಮುಂದೆ ಯಾವ ವಿಷಯವನ್ನು ಹೇಳ್ತಾರಂಥೇಳಿ ಮುಂದಿನ ಭಾಗದೊಳಗೆ ತಿಳ್ಕೊಳ್ಳೋಣ.